ಸರ್ ಸಮುದ್ರದಕ್ಕೆ ವ್ಯರ್ಥವಾಗಿ ಅವರಿಗೆ ನೀರನ್ನ ನಾವು ಮೇಕೆದಾಟು ಪ್ರಾಜೆಕ್ಟ್ ಮಾಡಿದ್ರೆ ತಡಗಟ್ಟಬಹುದು ಅಂತ ತಾವು ಮೊನ್ನೆ ಹೇಳಿದ್ರಿ ಅದಕ್ಕೆ కుమార్ ಸ್ವಾಮಿ ಅವರು ಉತ್ತರ ಕೊಟ್ಟಿದ್ದಾರೆ तमिलनाडु ಅನ್ನобсಿದ್ರೆ ನಾವು ಕೂಡಲೇ ಅನುಮತಿ ಕೊಡಸ್ತೀಂ ಕೇಂದ್ರದಿಂದ ಸರ್ ಯಾವ ಅನುಮತಿ ಕೊಡಸಂತ ಅವಶ್ಯಕತೆ ಇಲ್ಲ ಕಾನೂನು ಇದೆ ಮಾಡ್ತೀವಿ ಗುಡುಗುಡಕ್ಕೆ ಮಾತು ಅವಶ್ಯಕತೆ ಇಲ್ಲ ಯೂಟರ್ನ್ ಮಾತುಗಳನ್ನೆಲ್ಲ ನೋಡಿದ್ದೀನಿ ಐದೇ ನಿಮಿಷದಲ್ಲಿ ಕೊಡ್ತೀನಿ ಅಂತ ಹೇಳಿದ ಮಾತು ಕೂಡ ನಿಮ್ಮ ಮಂಡ್ಯದಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ ಅದಾದ್ಮೇಲೆ ಯಾರ ಮೂರ್ಖನ ಇಲ್ಲಿ ಕೇಳೋದು ನೀವೇ ಅದನ್ನೆಲ್ಲ ಮಾಧ್ಯಮದವರು ಈಗ ರಾಜ್ಯಕ್ಕೆ ಹೇಳಿದೀವಿ ಕಾನೂನು ನಮ್ಗೆ ರಕ್ಷಣೆ ಕೊಡ್ತದೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಥಾರಿಟಿ ಇದೆ ನಾನು ಹೋಗಿ ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ ಇರಿಗೇಷನ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ ಯಾವತ್ತೂ ಅವ್ರೇನು ರೈತರ ಪರವಾಗಿಲ್ಲ ಬರೀ ಖಾಲಿ ಮಾತಾಡ್ತಾ ಇದ್ದಾರೆ ಯಾವ ರೈತರ ಪರವಾಗಿ ನಿಂತ್ಕೊಂಡಂತ ಒಂದು ಘಟನೆ ಕೂಡ ಬದುಕಿನಲ್ಲೇ ಒಂದು ರೈತರ ಪರವಾಗಿ ಪಂಚಾಯಿತಿ ಹೊಸ ಕಟ್ಟಿದ್ದು ಬಿಟ್ರೆ ಇನ್ಯಾವ ರೈತರ ಪರವಾಗಿ ನಿಂತಿದ್ದು ಒಂದು ದಾಖಲೆ ಕೂಡ ಇಲ್ಲ ಸದ್ಯಕ್ಕೆ ನಾವು ಒಂದ್ ಹದ್ ಸಾವಿರ ಜನ ಫ್ಯಾಕ್ಟ್ರಿ ಮಾಡ್ತೀವಿ ಅಂತಿದ್ರೆ ಫ್ಯಾಕ್ಟ್ರಿ ಮಾಡ್ತೀವಿ ನಮ್ರತೆಯಿಂದ ಅವ್ರಿಗೆ ನಾನು ಅಭಿನಯಿಸಿ ಅವ್ರಿಗೆಲ್ಲ ತರದ ಸಹಕಾರ ಕೊಡ್ತೀನಿ ಹೆಂಗೆ ಪಾದಯಾತ್ರೆ ಮಾಡುದೂ ಇಲ್ಲ ಇನ್ ಯಾವ ರಾಜ್ಯದಲ್ಲಿ ಯೋಜನೆ ಮಾಡೋದಕ್ಕೂ ರೈತ ಪರವಾಗಿ ಯಾರು ಕೂಡ ನಿಂತು ಏನಾದ್ರು ನಿಮ್ಗೆ ಏನಾದ್ರು ನಡೆದಿದ್ದು ಏನಾದ್ರು ದಾಖಲೆ ಇದ್ರೆ ದಯವಿಟ್ಟು ತಪ್ಪು ಬಿಡುಗಡೆ ಮಾಡಿದ್ದು ಅವರ ರೈತರ ಪರವಾಗಿ ಯಾವ್ದಾದ್ರು ಒಂದು ಅವರ ಕಾಲದಲ್ಲಿ ಅವರ ಕಾಲದಲ್ಲಿ ಒಂದು ಒಂದು ಅದರಿಂದ ನಮ್ಗೆ ಶಕ್ತಿ ಇದೆ ಕರ್ನಾಟಕ ರಾಜ್ಯಕ್ಕೆ ಕಾನೂನು ಚೌಕಟ್ಟಿದೆ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತೀವಿ ನಾನು ಆಲೇ ಇರಿಗೇಷನ್ ಮಿನಿಸ್ಟರ್ಗ ರಿಕ್ವೆಸ್ಟ್ ಮಾಡಿದ್ದೀನಿ ಮೀಟಿಂಗ್ ಕರೆಲಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ತಮಿಳುನಾಡು ಅವ್ರಿಗೆ ನಮಗೆ ಅವ್ರಿಗೆ ಕರೋಪ್ ನೋಡೋಣ ಇದೆ ಈ ನೀರು ಎಕ್ಸಸ್ ನೀರು ಯಾವ ರೀತಿ ಇತ್ತ ಬೆಳಕೆ ಸಮುದ್ರಕ್ಕೆ ಹೋಗ್ತಾ ಇದೆ ಇವತ್ತು ನಾವು ನಮ್ಮ ಲೆಕ್ಕ ಪ್ರಕಾರ ಎಪ್ಪತ್ತೇಳು ಟಿ ಎಂ ಸಿ ಸಮುದ್ರಕ್ಕೆ ಹೋಗಿದೆ ನಮ್ಮ ಮೇಕೆದಾಟ ಅಣೆಕಟ್ಟೆ ಇರೋದು ಬರೀ ಅರವತ್ತಾರು ಟಿ ಎಂಸಿ ಆಮೇಲೆ ಗಂಗಾ ಆರತಿ ತರ ಇದು ಕಾವೇರಿ ಆರತಿ ಅಂತ ಏನು ಒಂದು ಕಂಪ್ ಮಾಡಿದೀನಿ ಮಾಡಿದ್ದೀನಿ ನಾಲ್ಕೈಕ್ ಬಂದ ನೆಕ್ಸ್ಟ್ ಈಗ ನಮ್ಮ ಮಂತ್ರಿಗಳು ಎಲ್ಲ ಕೆಲವು ಕೆಲವರು